ದಾಂಡೇಲಿಯ ಶ್ರೀ.ಲಕ್ಷ್ಮೀ ವೆಂಕಟರಮಣ ಮಂದಿರದಲ್ಲಿ ಪರ್ತಗಾಳಿ ಶ್ರೀಗಳ ವಿಶೇಷ ಪೂಜಾ ಕಾರ್ಯಕ್ರಮ. ದಾಂಡೇಲಿ ನಗರದ ಕುಳಗಿ ರಸ್ತೆಯಲ್ಲಿರುವ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದಲ್ಲಿ ಗೋಕರ್ಣ ಪರ್ತಗಾಳಿ ಮಠದ ಪರಮಪೂಜ್ಯ ಶ್ರೀ ವಿದ್ಯಾಧೀಶ ತೀರ್ಥ ಶ್ರೀಪಾದ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಇಂದು ಸೋಮವಾರವೂ ವಿಶೇಷ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಬೆಳಿಗ್ಗೆ ಸ್ಫೂರ್ತಿ ಮಹಿಳಾ ಮಂಡಳದವರಿಂದ ಅರಿಶಿನ ಕುಂಕುಮ ಕಾರ್ಯಕ್ರಮ ಜರುಗಿತು. ಇದರ ಜೊತೆಯಲ್ಲಿ ಭಜನಾ ಕಾರ್ಯಕ್ರಮ ಹಾಗೂ ಪೂಜ್ಯ ಸ್ವಾಮೀಜಿಯವರ ಪಾದಪೂಜೆ ಕಾರ್ಯಕ್ರಮವೂ ಜರುಗಿತು. ಮಹಾಪೂಜೆಯ ಬಳಿಕ ಪ್ರಸಾದ ವಿತರಣೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜ ಬಾಂಧವರು ಹಾಗೂ ಭಕ್ತಾಭಿಮಾನಿಗಳು ಭಾಗವಹಿಸಿದ್ದರು.
ನಿವಾಸ ಹಯವದನ ಬೇಗ ಬಾರೋ, ಬಾರೋ ಬೇಗ ಬಾರೋ, ವರನೀಲ ಬೇಗ ಆನಂದ ಬೇಗ ಬಾರೋ, ಇಂದಿರಾನಂದ ಆನಂದ ಬೇಗ ಬಾರೋ, ನಂದನ ಕಂದ ಮುಕುಂದ ಬೇಗ ಬಾರೋ, ನಂದನ ಕಂದ ಮುಕುಂದ ಬೇಗ ಬಾರೋ, ಬಾರೋ ಬೇಗ ಬಾರೋ, ವರನೀಲ ಮೇಘವರ್ಣ ಗಂಭೀರ ಬೇಗ ಬಾರೋ, ವೀರ ಉದಾರ ಗಂಭೀರ ಬೇಗ ಬಾರೋ, ಹಾರಾಲಂಕಾರ ರಘುವೀರ ಬೇಗ ಬಾರೋ, ಹಾರಾಲಂಕಾರ ರಘುವೀರ ಬೇಗ ಬಾರೋ, ಬಾರೋ ಬೇಗ ಬಾರೋ, ವರನೀಲ.